ಅವಾಗ ಓದಕ್ಕೆ ಇವಾಗ ಬಂದೆ ಹೊಳ್ಳಿ. ಸೀರೆನೂ ಅದೇ ಕಲರ್, ಜಂಪರು ಅದೇ ಕೊಟ್ಟಾರ ಅವರೇ ಡಿಸೈನ್. ಈ ಥರ ವರ್ಕ್ ಐತೆ ನೋಡ್ರಿ ಇದು. ನಾಳೆಗೆ ಒಂದಿನ ಬಿಟ್ಟು ನಾಡ್ದು ವರ್ಕ್ ಥರ ಬರುತ್ತೆ. ಆರೆ ವರ್ಕ್ ಅಂದ್ರೆ ಅದೇ ಎಷ್ಟು ಅಲ್ಲೇ ಅನ್ಕೊಂಡಿರೋದು ಯಾವುದೂ ಆಗೋದಿಲ್ಲ. ಬಂಡೆ ತೊಳೆದಿದ್ದಂತೂ ಮುಗೀತು ಕೆಲಸ. ಈ ಥರ ಆದ್ರೆ ತುಂಬ ಕಷ್ಟ. ನಾವು ಗ್ಯಾಸ್ ಉರಿಯಕತ್ತಂತ ಹಂಗ್ಯಾಕದು ನಾಗವಲ್ಲಿ ಎಲ್ಲ ಡಬ್ಬ ಹಾಕಿದ್ಲು. ಮತ್ತು ಇದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಇದು ಸೀರೆ ಮೇಲೆ ಭಾಳ ಚಂದ ಅನಿಸ್ತದ. ಈ ಥರದ್ದು ನೈಟ್ ಏನಾದ್ರು ಹನ್ನೆರಡು ಗಂಟೆ ರಾತ್ರಿ ಫಂಕ್ಷನ್ಗೆ ಎಲ್ಲಿಗಾದ್ರೂ ಕರ್ಕೊಂಡು ಹೋಗಿ ಬರ್ಬೇಕು. ಅದ್ರ ಬಿಟ್ಟರೆ ನನಗೇನು ಇಲ್ಲ ಈ ಗುಂಡು. ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ನಿಮ್ಗೇನಾದರೂ ಬ್ಲಾಗ್ನ ಇಷ್ಟ ಆಗ್ತಾ ಇದ್ದರೆ ಹಿಂದಿನ ಬ್ಲಾಗ್ ಕೂಡ ನೋಡ್ಕೊಂಬನ್ನಿ. ಹಾಗೆ ನಾನು ಪೂಜೆ ಎಲ್ಲ ಮಾಡಿದ್ದೀನಿ ನೋಡಿ, ಪೂಜೆ ಎಲ್ಲ ಆಯಿತು. ಶುಕ್ರವಾರ ಇವತ್ತು, ಗುರುವಾರ ಯಾವಾಗಲೂ ಗುರುವಾರ ಪೂಜೆ ಮಾಡ್ತಾಯಿದ್ದೆ. ನಿನ್ನೆ ಗುರುವಾರ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಭಾಗ್ಯ ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ರು. ಆಮೇಲೆ ಮತ್ತೆ ನಾನು ಮಾಡೋಕ್ಕಾಗಲ್ಲ ಅಂತ ನಾನು ಮಾಡಲಿಲ್ಲ, ಅದಕ್ಕೆ ಹಾಗೆ ಬಿಟ್ಟಿದ್ದೆ. ಗುರುವಾರ ಮಾತ್ರ ದನವೇ ಪೂಜೆ ಮಾತ್ರ ಮಾಡ್ಕೊಂಡಿದ್ದೆ. ಹಾಗಾಗಿ ಶುಕ್ರವಾರ ಇವತ್ತು ಮೇಲೆ ಪೂಜೆನೂ ಆಯಿತು. ಭಾಗ್ಯಗೆ ಚಪಾತಿ ಮಾಡಿಕೊಟ್ಟಿದ್ದೆ, ಚಪಾತಿ ಎಲ್ಲ ತಿಂದ್ಬಿಟ್ಟು ಹೋದ್ಲು. ಒಂದೇ ಚಪಾತಿ ತಿನ್ಲು, ಒಂದು ಚಪಾತಿ ಹಾಗೆ ಇಟ್ಟು ಹೋಗಿದ್ದಾಳೆ. ನೋಡ್ತಿರ್ಬೇಕು. ನೈಟು ನಾನು ನಿನ್ನೆ ಇಡೋದೆಲ್ಲ ಹೇಳಿದ್ದೆ, ನೈಟು ಹಿಟ್ಟು ಕಲಸಿಟ್ಟಿದ್ದೆ ನನಗೆ, ಯಾಕಂದರೆ ಬೆಳಗ್ಗೆ ಅಷ್ಟು ಬೇಗ ಆಗಲ್ಲ ಅಂತ. ಒಂದು ಚಪಾತಿ ತಿಂದು ಒಂದು ಚಪಾತಿ ಲೇಟ ಮಾಡಿದ್ದೆ, ಎರಡು ಚಪಾತಿ, ಅದರಲ್ಲಿ ಒಂದೇ ಚಪಾತಿ ತಿಂದ, ಒಂದು ಚಪಾತಿ ಹಾಗೆ ಇಟ್ಟು ಹೋಗ್ಯಾಳ. ಪಲ್ಯ ಇತ್ತಲ್ಲ, ಅದೇ ಪಲ್ಯ ಹಚ್ಕೊಂಡು ತಿಂದ್ಬಿಟ್ಟು ಹೋದ್ಲು. ಅಕ್ಕಿ ಹೋದ್ಮೇಲೆ ಜಳಕ ಮಾಡ್ಕೊಂಬಂದು ಪೂಜೆ ಮಾಡಿ ಈಗ ಸ್ವಲ್ಪ ಹಾಲು ಕಾಯಿಸಿದ್ದೀನಿ. ಹಾಲಿಗೆ ಇದು ಎಂತ ಸಕ್ಕರೆ, ಒಣ ಶುಂಠಿ ಮತ್ತು ಏಲಕ್ಕಿ, ಅರಿಶಿನ ಎಲ್ಲ ಹಾಕಿ ಸ್ವಲ್ಪ ಹಾಲು ಕಾಯಿಸ್ಕೊಂಡಿದ್ದೀನಿ. ಸ್ವಲ್ಪ ಕುಡಿಯೋಣ ಅಂತ ಟೀ ಬ್ಯಾಡ ಅನ್ನಿಸ್ತು, ಬೆಲ್ಲ ಚಹಾ ಮಾಡ್ಕೊಂಡು ಕುಡ್ರಿ, ಭಾರಿ ಮಸ್ತ್ ಇರ್ತೈತೆ. ಇವತ್ತು ಯಾಕೆ ಕುಡ್ದಿಲ್ಲ ಅಂದರೆ ಏನಂತ ಸಾಧನೆ ಮಾಡೋಕೆ ಹೋಗಿದ್ದೆ ನಾನು. ಇದು ಹಾಲು ಯಾಕೆ ಕುಡಿಯಾಕತ್ತೀನಿ ಅಂದ್ರೆ ತುಂಬ ಸಾಧನೆ ಮಾಡಿಬಿಟ್ಟೆ. ಏನಂತಂದ್ರೆ ಸ್ವಲ್ಪ ದಪ್ಪ ಆಗಕತ್ತೀನಿ, ದಪ್ಪ ಆಗೋದು ಬೇಡ, ಸಣ್ಣನೇ ಇರೋಣ ಅಂತ ಏನು ಮಾಡಿಬಿಟ್ಟೆ, ಊಟ ಸ್ವಲ್ಪ ಕಮ್ಮಿ ಕಮ್ಮಿ ತಿಂತಾ ಇದ್ದೀನಿ. ಊಟ ಕಮ್ಮಿ ತಿನ್ನೋದ್ರಿಂದ ಮತ್ತೆ ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ನೋವು ಬಂದ್ಬಿಟ್ಟಿದೆ. ಆಮೇಲೆ ತಲೆ ಸುತ್ತ ಬರ್ತಾ ಇದೆ ಊಟ ಕಮ್ಮಿ ತಿಂದಿರೋದಕ್ಕಾಗಿ. ಅದು ಏನೋ ಕರ್ಮನೋ ಗೊತ್ತಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಹಾಲು ಕುಡಿಯೋಣ ಅಂತ ಸುಮ್ಮನೆ ಟೀನೂ ಬೇಡ, ಊಟನೂ ಬೇಡ, ನಾಷ್ಟನೂ ಬೇಡ. ಗ್ಯಾಸ್ಟ್ರಿಕ್ ಥರ ಆಗಿ ಹೊಟ್ಟೆ ನೋಯ್ತಾ ಇದೆ ಇವಾಗ ಆಲ್ರೆಡಿ. ಯಾರೋ ಹಂಗೆ ಮಾಡೋಕ್ಕೆ ಹೋಗ್ಬಿಡಿ, ಏನು ತಿನ್ನಬೇಕು ಕರೆಕ್ಟಾಗಿ ತಿನ್ನಿ. ನಾನು ತಿಂದು ಮುಂದಕ್ಕೆ ಈ ಉಪವಾಸ ಎಂಥದ್ದು ಡಯಟ್ ಗೀಟ್ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಏನಾಗುತ್ತಾ ಆಗಲಿ, ಜೈ ಸಿದ್ಲಿಂಗ, ಆಗಿದ್ದಾಗಲಿ ಅಂತ ಎಲ್ಲ ಜಮಾಯಿಸ್ಬಿಡೋದೆ ಈಗ. ಮತ್ತು ಮುಂದೆ ಬ್ಲಾಗ್ ಶುರು ಮಾಡೋ ನಂತರ ಅಲ್ಲಿವರೆಗೂ ಸ್ವಲ್ಪ ಹಾಲು ಗಿಲ್ಲೆಲ್ಲ ಕುಡ್ಕೊಂಡು ಸ್ವಲ್ಪ ತಯಾರಾಗೋಣಂತ. ಊಟ ಅಂತೂ ತಿನ್ನೋಕ್ಕಾಗೋದಿಲ್ಲ ಈಗ ನನಗೆ, ಹಾಗಾಗಿ ಇದನ್ನು ಸ್ವಲ್ಪ ಕುಡ್ಕೊಂಡು ಬರ್ತೀನಂತ ಫ್ರೆಂಡ್ಸ್. ನೋಡ್ರಿ, ನಾನು ಅವಾಗ ಓದಕ್ಕೆ ಇವಾಗ ಬಂದೆ ಹೊಳ್ಳಿ. ಇಷ್ಟೊತ್ತು ಏನು ಮಾಡಿದ್ನಪ್ಪ ಅಂದ್ರೆ ಒಂದು ಬ್ಲೌಸ್ ಹೊಲ್ದೆ ಮಸ್ತ್ನಾಗಿ. ಸೀರೆನೂ ಅದೇ ಕಲರ್, ಜಂಪರು ಅದೇ ಕಲರ್. ಇದು ಹೆಂಗಂದ್ರೆ ಕರಿ ನೀಲಿ ಇದು. ಇದೊಂದು ಜಂಪರ್ ಹೊಲ್ಕೊಂಡೆ. ಎಷ್ಟೊತ್ತು ಕುತ್ಕೊಂಡು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ, ಇನ್ನೂ ಟೈಮ್ ಪಾಸ್ ಆಗೋಯ್ತು. ಈಗ ಇದೊಂದು ಜಂಪರ್ ಹೊಲ್ದೀನಿ. ಮತ್ತು ಈಗೆಲ್ಲ ಅಡುಗೆ ಮಾಡೋಕ್ಕೂ ಕೆಲಸ ಅದಾವು, ಮನಾರ್ ಸಾಕನ್ನಷ್ಟು. ತುಂಬ ಸಿಂಪಲಾಗಿ ಹೊಲ್ದೀನಿ ಜಂಪರ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇದು ಜಂಪರ್ ಏನಿಲ್ಲ, ಸಿಂಪಲಾಗಿ ಹೊಲ್ಕೊಂಡು ನಾನೇನು ಇದೇನು ಡಿಸೈನ್ ಗಿಸೈನ್ ಏನು ಮಾಡೋಕ್ಕೆ ಹೋಗಿಲ್ಲ. ಈ ಥರ ಉದ್ದು ತೋಳು ಇಟ್ಬಿಟ್ಟು ರೌಂಡ್ ನೆಕ್ ಇಟ್ಟು ಹೊಲ್ದಿದ್ದೀನಿ ಅಷ್ಟೇ. ಅದು ಇನ್ನೊಂದು ಜಂಪರ್ಗೆ ಒಂದು ಡಿಸೈನ್ ಮಾಡಿದ್ದೀನಿ. ಇದು ಇಷ್ಟೈತಿ. ಇದಕ್ಕಿಂತ ಮೊದಲ ಒಂದಿನ ಮುಂಚೆ ಹೊಲ್ದಿರೋದು ಇದು ಜಂಪರ, ಮೊನ್ನೆನೇ ಹೊಲ್ದಿದ್ದು. ಇದನ್ನು ಈ ಥರ ಐತಿ ಡಿಸೈನ್. ಅದು ಇದಕ್ಕೆ ತನಗೆ ಬಂದಿರುವಂಥ ಡಿಸೈನ, ಬ್ಲೌಸಿಗೆ ಕೊಟ್ಟಾರ ಅವರೇ ಡಿಸೈನ್. ಈ ಥರ ವರ್ಕ್ ಐತಿ ನೋಡ್ರಿ ಇದು, ರೌಂಡ್ ಶೇಪಲ್ಲೇ ಬಂದಿರೋದು ನೆಕ್ ಕೂಡ. ಮತ್ತು ಇದು ಇಷ್ಟು ವರ್ಕ್ ಬಂದೈತಿ. ಮತ್ತು ತೋಳಿಗೆ ಈ ಥರ ಡಿಸೈನ್ ಐತಿ ನೋಡ್ರಿ, ಈ ಥರ ವರ್ಕ್ ಬಂದದ ಇದಕ್ಕೆ. ಚಂದ ಐತೆ. ರೆಡಿಮೇಡ್ ಬ್ಲೌಸಲ್ಲೇ ಬಂದೈತಿ. ರೆಡಿಮೇಡ್ ಬ್ಲೌಸ್ ರೆಡಿಮೇಡ್ ಅಲ್ಲ, ಪೀಸಲ್ಲೇ, ಅಂದ್ರೆ ಸೀರೆಯಲ್ಲಿ ಪೀಸ್ ಇರ್ತದಲ್ಲ ಜಂಪರ್ ಪೀಸ್, ಅದ್ರಾಗೆ ಬಂದದ ಇದು. ಚಂದ ಐತಲ್ಲ ಇದು. ಈ ಥರ ಹಾಕೀನಿ, ಈ ಥರ ಲೇಸ್ ಹಾಕಿ ಇದನ್ನು ಹೊಲ್ದಿದ್ದೀನಿ. ಮತ್ತು ಈ ಥರ ಇದನ್ನು ಹೊಲಿಬೇಕಂದ್ರೆ ಕಟ್ ಮಾಡ್ಕೊತಾರೆ, ಕೆಲವೊಂದು ಕಡೆ ಕಟ್ ಮಾಡ್ತಾರೆ, ಕೆಲವೊಂದು ಕಟ್ ಮಾಡಲ್ಲ. ನಾನು ಕೂಡ ಅಷ್ಟೇ ಕಟ್ ಮಾಡಿಲ್ಲ, ಇಲ್ಲಿಂದ ಹೀಗೆ ಡಾಟ್ರ ಡೈರೆಕ್ಟಾಗಿ ಹಿಡ್ದೀನಿ. ಈ ಥರ ಜಂಪರ ಎರಡು ರೆಡಿ ಆಗ್ಯಾವು, ಎರಡಿಲ್ಲ. ಈಗ ಮೂರು ನಾಲ್ಕು ಬ್ಲೌಸ್ ರೆಡಿ ಮಾಡೀನಿ. ನಾಲ್ಕರಲ್ಲಿ ಅದರಲ್ಲಿ ಸಿಂಪಲ್ ಸೀರೆದು ಎರಡು ಮತ್ತು ಈ ಥರ ಬಾರ್ಡ್ರ್ ಸೀರೆದು ಎರಡು ಹೊಲ್ದೀನಿ. ಯಾಕಪ್ಪ ಅಂದ್ರೆ ಈಗ ಊರಿಗೆ ಹೋಗೋದೈತಿ, ಇನ್ನು ನಾಳೆ ಊರಿಗೆ ಹೋಗಬೇಕು. ಯಾವಾರ ಭಾನುವಾರ, ನಾಳೆಗೆ ಒಂದಿನ ಬಿಟ್ಟು ನಾಡ್ದು ಭಾನುವಾರ ಊರಿಗೆ ಹೋಗೋದೈತಿ. ಹಾಗಾಗಿ ಜಂಪರೆಲ್ಲ ಸಹ ರೆಡಿ ಮಾಡ್ಕೊಂಡೀನಿ. ಊರಿಗೆ ಹೋಗೋ ಖುಷಿ ಸಂಭ್ರಮ ಈಗ. ಈ ಸದ್ದ ಏನಪ್ಪ ಅಂತಂದ್ರೆ ಎಲ್ಲ ರೆಡಿ ಮಾಡಬೇಕು. ನೋಡ್ರಿ, ನಮ್ಮ ಸಿಂಕ್ನ ಬಾಂಡ ನನಗೆ ಬಾ ಬಾ ಅಂತ ಕರೆಯಕತ್ತಾವು. ನನ್ನ ಕಡೆ ಸ್ವಲ್ಪ ನೋಡು ನೋಡು ಅಂತ ಅವಕ್ಕೆ ಸ್ವಲ್ಪ ನೋಡಬೇಕು, ಗ್ಯಾಸ್ ಕಟ್ಟಿ ನೋಡಬೇಕು, ಗ್ಯಾಸ್ ಒಲಿ ನೋಡಬೇಕು. ಇವಾಗೆಲ್ಲ ಕರಿಯಕತ್ತಾವು, ಹೊಟ್ಟೆ ಬೇರೆ ಕರ್ಯಾಕತೈತಿ, ನನಗೂ ಸ್ವಲ್ಪ ನೋಡು ಅಂತ. ಇವಾಗೆಲ್ಲರ ಮೇಲೂ ಕರುಣೆ ತೋರಬೇಕು. ಪಟಾಪಟ್ ಅಂತ ಇದನ್ನ ಕೆಲಸನ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಸಿಗ್ತೀನಿ ನಿಮ್ಗೆ. ಬಾಂಡೆ ತೊಳೆದಿದ್ದಂತೂ ಮುಗೀತು ಕೆಲಸ. ಈಗ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡೆ, ಅನ್ನಕ್ಕಿಟ್ಟೀನಿ. ಅಲ್ಲಿ ಅನ್ನ ಕುದಿಯಾಕತೈತಿ. ಈ ಕಡೆ ಟೊಮೊಟೊ ಕುದಿಯಾಕ ಇಟ್ಟೀನಿ. ಟೊಮೊಟೊ ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಸಾಂಬಾರು ಮಾಡೋಣ ಅಂತ.
ಅಯ್ಯೋ, ಇದು ಗ್ಯಾಸೇ ಆಫ್ ಆಗ್ಬಿಟ್ಟೈತೆ ನೋಡ್ರಿ, ಬಟನ್ ಆನ್ ಐತಿ. ಈ ಥರ ಆದ್ರೆ ತುಂಬ ಕಷ್ಟ. ನಾವು ಗ್ಯಾಸ್ ಉರಿಯಕತ್ತ ಕುಂತ್ರೆ ಗ್ಯಾಸ್ ಹಂಗೆ ಹರಡ್ತಾ ಇರ್ತೈತಿ. ಯಾಕೆ ಆಫ್ ಐತಿದು? ಈ ಕುದಿಯಾಕತ್ತು. ಒಟ್ಟು ಅವಾಗವಾಗ ಏನಾರ ಒಂದು ಎಡವಟ್ಟು ಆಗ್ತಾ ಇರ್ತೈತಿ.
ಈ ಥರ ನೀವು ಯಾರು ಎಡವಟ್ಟು ಮಾಡೋಕೆ ಹೋಗ್ಬೇಡ್ರಿ. ಅಕಸ್ಮಾತ್ ಗ್ಯಾಸ್ ಚಾಲು ಇದ್ರೆ ಹಂಗೆ ನೋಡ್ತಾಯಿರಿ. ನಾನು ನೋಡಿ ಅವಾಗಿಂದ ಬಿಟ್ಟಿದ್ದೆ, ಆದ್ರೆ ಅದು ಏನೂ ಆಗಿಲ್ಲ, ಪುಣ್ಯಕ್ಕೆ ಚಲೋ. ಈ ಥರ ನೋಡ್ಕೊಂಡು ಮಾಡಿರಿ. ಮೊದಲೇ ಈಗ ಚಪಾತಿಗೆ ಮಾಡೋಣ ಅಂತ ಹಿಟ್ಟು ಕಲ್ಸಾಕತ್ತೀನಿ. ಚಪಾತಿಗೆ ಉಪ್ಪು ಅದೆಲ್ಲ ಹಾಕ್ಕೊಂಡು ಹಿಟ್ಟು ರೆಡಿ ಆಗಾಕತ್ತೈತಿ. ಹಿಟ್ಟೆಲ್ಲ ಕಲಸಿದಾದ್ಮೇಲೆ ಸ್ವಲ್ಪ ಡಿಫ್ರೆಂಟಾಗಿ ಇವತ್ತು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿನಿ. ಏನು ಸಾಂಬಾರಪ್ಪ ಅಂದ್ರೆ ಟೊಮೊಟೊ ಸಾರು ಮಾಡೋಣ ಅಂತ ಅಂದ್ಕೊಂಡಿನಿ. ಟೊಮೊಟೊನ ಬೇಸಕ್ಕೆ ಇಟ್ಟಿದ್ನಲ್ಲ, ಟೊಮೊಟೊ ಎಲ್ಲ ಚಂದ ಬೆಂದದ. ಅದನ್ನು ಈಗ ಸಿಪ್ಪಿನ ಆಚೆ ತೆಗಿಯಕತ್ತೀನಿ. ನಾನು ಹರಸಾಹಸ ಮಾಡೋಕೆ ಹೋಗ್ಬಿಟ್ಟು ಅದ್ರ ಒಳಗಡೆ ಕೈ ಇಟ್ಬಿಟ್ಟೆ, ಕೈನ ಸುಟ್ಟೋಯ್ತು. ಹಾಗಾಗಿ ಮತ್ತೊಂದು ಚಮಚ ತೊಗೊಂಬಿಟ್ಟು ಚಮಚದಿಂದ ಈ ಥರ ಚಮಚ ತೊಗೊಂಡು ಅದರಿಂದ ಸಿಪ್ಪೆನ ತೆಗಿತಾ ಇದ್ದೀನಿ. ಎಲ್ಲ ಚ ಸಿಪ್ಪೆ ತೆಗೆದ್ಬಿಟ್ಟು ಅದು ಚಂದ ಮುಗುಚ್ಕೋಬೇಕದು. ಭಾರಿ ಅಂದ್ರೆ ಭಾರಿ ಮಸ್ತಾಗಿತ್ತು ಸಾಂಬಾರಂತೂ ತಿನ್ನೋಕೆ ಭಾಳ ರುಚಿಯಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿರಿ, ನೀವು ಕೂಡ ಇಷ್ಟಪಡ್ತೀರಿ. ಭಾರಿ ಸೂಪರಾಗಿದೆ ಅಂತ ಕೂಡ ನಿಮ್ಗೆ ಅನಿಸ್ತೈತಿ. ಮತ್ತು ಮತ್ತೆ ಮಾಡ್ಕೊಂಡು ತಿನ್ನೋಷ್ಟು ರುಚಿ ಆಕೈತಿ ಅದು. ಅದಕ್ಕಂತ ಹಾಕಕ್ಕೆ ನಾ ಏನು ಮಾಡೀನಿ ಅಂದ್ರೆ ಇಲ್ಲಿ ಕೊಬ್ಬರಿನ ರುಬ್ಬಿ ಇಟ್ಕೊಂಡಿದ್ದೀನಿ ಸ್ವಲ್ಪ. ಫಸ್ಟೇ ಕೊಬ್ಬರಿ ರುಬ್ಕೊಳ್ಳಿ, ಅದು ಮತ್ತು ಟೊಮೊಟೊ ಜೊತೆ ಹಾಕಿದ್ರೆ ಕೊಬ್ಬರಿ ಅದು ಮಿಕ್ಸ್ ಆಗೋದಿಲ್ಲ, ಯಾಕಂದ್ರೆ ಕಾಳು ಕಾಳು ಉಳ್ಕೊಂಡ್ಬಿಡ್ತದೆ ಕೊಬ್ಬರಿ. ಫಸ್ಟ್ ಚೆಂದಾಗಿ ಅದನ್ನು ಪೇಸ್ಟ್ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ನಾವು ಟೊಮೊಟೊ ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಂಡ್ರೆ ನಮ್ಗೆ ಸೂಪರಾಗಿ ಸಾಂಬಾರ್ಗೆ ರೆಡಿ ಆಕೈತಿ. ಅದು ಹಾಗೆ ಇರಲಿ. ಅಲ್ಲಿವರೆಗೂ ಇದೇನು ಟೊಮೊಟೊ ಸಿಪ್ಪೆನ ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಚೆಂದಾಗಿ ಅದನ್ನು ತೊಳ್ಕೊಂಬಿಡೋಣ್ರಂತ. ಅದು ಯಾಕಂದ್ರೆ ಅದ್ರೊಳಗೆ ಟೊಮೊಟೊ ನೋಡ್ರಿ ಈ ಥರ ಇರ್ತೈತಿ, ಇದು ವೇಸ್ಟ್ ಮಾಡೋದು ಬೇಡ ಅಂತ. ಹಾಗಾಗಿ ಅದನ್ನು ತೊಳ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಅದನ್ನು ಇಲ್ಲಿ ಒಗ್ಗರಣೆ ಮಾಡ್ಕೊಳ್ತೀನಿ. ಸಾಸಿವೆ ಮತ್ತು ಬೆಳ್ಳುಳ್ಳಿ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತೀನಿ. ಒಗ್ಗರಣೆಗೆ ನಾನು ಬೇರೆ ಏನು ಮಸಾಲಾನೂ ಹಾಕಿಲ್ಲ, ಬೇರೆ ಯಾವುದು ಈರುಳ್ಳಿ ಅದು ಬೇರೆ ಏನು ಹಾಕಕ್ಕೆ ಹೋಗಿಲ್ಲ. ಸಿಂಪಲ್ಲಾಗಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ತಿನ್ನಲ್ಲ ಅನ್ನೋರೆಲ್ಲ ಈ ರೀತಿ ಮಾಡಿಕೊಂಡು ತಿನ್ಬೋದು. ಇವಾಗ ರಸಮ್ ಎಲ್ಲ ತಿನ್ನೋಕ್ಕೂ ಆಗಲ್ಲ, ಬಿಸಿಲದಿಂದಲ್ಲಿ ರಸಮ್ ಎಲ್ಲ ಅದು ಕಾವಾಗುತ್ತೆ. ಅದು ಚಳಿಗಾಲಕ್ಕೆ ಮಳೆಗಾಲಕ್ಕೆ ಮಾತ್ರ ರಸಮ್ ಸೂಪರಾಗಿರುತ್ತೆ. ಆದರೆ ಟೊಮೊಟೊ ಇವಾಗ ಮ ಈ ರೀತಿ ಮಾಡ್ಕೊಳ್ಳೋ ಸಾಂಬಾರನ್ನು ತುಂಬಾ ಚೆನ್ನಾಗಿರ್ತದೆ. ಈಗ ನೋಡಿರಿ, ಇದು ಅಷ್ಟ ಒಗ್ಗರಣೆ ಮಾಡಿಕೊಂಡು ರುಬ್ಬಿ ಇಟ್ಕೊಂಡಿರೋದಂತ ಅದಕ್ಕೆ ಹಾಕ್ಕೊಂಡು ಅರಿಶಿನ ಸ್ವಲ್ಪ ಖಾರ ಮತ್ತು ಇಲ್ಲಿ ನಾನು ಸ್ವಲ್ಪ ಬೆಲ್ಲನ ಹಾಕ್ಕೊಳಕತ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಅದನ್ನು ನೀಟಾಗಿ ಅದೆಲ್ಲ ಮಿಕ್ಸ್ ಆಗಿ ಸ್ವಲ್ಪ ಕುದಿ ಬರ್ತದಲ್ಲ, ಆವಾಗ ಮತ್ತೆ ನಾವು ನೀರು ಹಾಕೋಬೇಕು. ನಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರನ್ನ ಹಾಕೋಬೇಕು. ಸ್ವಲ್ಪ ತೆಳುವಾಗಿದ್ರೆ ಚಂದ ಅನಿಸ್ತೈತಿ. ಟೊಮೊಟೊ ಸಾರು ಅಂದ್ರೆ ಗಟ್ಟಿ ಆದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಅನ್ನಕ್ಕಾಗಲಿ ಚಪಾತಿಗೆ ರೊಟ್ಟಿಗೆ ಯಾವ್ದಕ್ಕೂ ತಿನ್ಬೋದು, ಸಖತ್ತಾಗಿರ್ತೈತಿ. ಈ ಸಾಂಬಾರಂತೂ ಡಿಫ್ರೆಂಟಾಗಿ ತುಂಬ ಸೂಪರಾಗಿರೋಂಥ ಸಾಂಬಾರು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನೆಲ್ಲ ಕುದಿಯಕ್ಕೆ ಬಿಟ್ಟೆ. ಅದು ಕುದೀತಾ ಇರಲಿ, ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ. ಯಾಕಂದ್ರೆ ಮತ್ತೆ ಟೈಮ್ ಬೇರೆ ಆಗಿತ್ತು, ನಾನು ಬೆಳಗ್ಗೆನೂ ನಾಷ್ಟ ಏನೂ ತಿಂದಿರಲಿಲ್ಲಲ್ಲ, ಹಾಗಾಗಿ ಹೊಟ್ಟೆ ಬೇರೆ ಹಸಿತಾ ಇತ್ತು. ಆಲ್ರೆಡಿ ಡಯಟ್ ಮಾಡೋಕ್ಕೋಗಿ ಇನ್ನೊಂದು ಮಾಡಿ ಮತ್ತೊಂದು ಆಯಿತು ನನ್ನ ಹಣೆ ಬರ. ಹಾಗಾಗಿ ಯಾರನ್ನು ಡಯಟ್ ಮಾಡಬೇಕಂದ್ರೆ ಮಾಡೋ ಶಕ್ತಿ ಇದ್ರೆ ಮಾತ್ರ ಮಾಡಿ. ಅದು ಡಯಟ್ ಮಾಡೋಕೆ ಹೋಗ್ಬಿಟ್ಟು ನಾನೇ ತಲೆ ಸುತ್ತಿ ಬೀಳೋ ಥರ ಆಗ್ಬಿಡ್ತು. ಇನ್ನು ಮುಂದಕ್ಕಂತೂ ಡಯಟ್ ಮಾಡೋ ಯೋಚನೆ ಮಾಡೋಕ್ಕೋಗಲ್ಲ. ದಪ್ಪ ಆದ್ರಾಗಲಿ ಇನ್ನೇನಾದ್ರೂ ಆಗಲಿ ಚೆನ್ನಾಗಿ ತಿಂದ್ಬಿಟ್ಟು ಆರೋಗ್ಯವಾಗಿರೋದೇ ಒಂದು ಒಳ್ಳೆಯದು. ಡಯಟ್ ಮಾಡೋಕ್ಕೋದ್ರೆ ಇನ್ನೊಂದು ಕಾಯಿಲೆಗಳನ್ನ ಬರ್ತವೆ ಹೊರತು ಇನ್ನೇನಾಗೋದಿಲ್ಲ.
ಹಾಗಾಗ್ಬಿಟ್ಟು ನಾನೇನು ಮಾಡಿದೆ, ಬೇಗ ಬೇಗ ಎಲ್ಲ ಅಡುಗೆನ ರೈಸು ಆಯಿತು, ಸಾಂಬಾರು ಆಯಿತು, ಪಲ್ಯ ಅಂತೂ ಇತ್ತು, ಹಾಗೆ ಚಟ್ನಿನೂ ಇತ್ತು. ಅದಕ್ಕೆ ಚಪಾತಿನ ಬಿಸಿ ಬಿಸಿ ಚಪಾತಿ ಮಾಡಿ ಇಟ್ಕೊಳ್ಳೋಣ ಅಂತ ಬೇಗ ಬೇಗ ಮೂರು ಪದ್ರ ಚಪಾತಿನ ಮಾಡ್ತಾಯಿದ್ದೆ. ಹೊಟ್ಟೆ ಉಬ್ಬಿ ಬರ್ತಾಯಿತ್ತು ಚಪಾತಿ, ಸಖತ್ತಾಗಿತ್ತು. ಚಪಾತಿ ಈ ರೀತಿ ಹೊಟ್ಟೆ ಉಬ್ಬಿ ಬರಬೇಕಂದ್ರೆ ಒಂದು ಐದು ನಿಮಿಷ ಮುಂಚೆನೇ ಹಿಟ್ಟನ್ನ ಕಲಸಿಟ್ಕೊಂಡ್ಬಿಟ್ರೆ ಸಾಕು, ಚೆನ್ನಾಗಿ ಸಾಫ್ಟಾಗಿ ಮತ್ತು ಹೊಟ್ಟೆ ಉಬ್ಬಿ ಕೂಡ ಬರ್ತಾವೆ. ಭಾರಿ ಅಂದರೆ ಭಾರಿ ಮಸ್ತಾಗಿ ಚಪಾತಿ ಬರ್ತಾವೆ. ಈ ರೀತಿ ಮಾಡಿಕೊಂಡು ಜಲ್ದಿ ಜಲ್ದಿ ಕೂಡ ಮಾಡ್ಕೊಬೋದು ನಾವು. ಈಗ ಚಪಾತಿ ಮಾಡಿದ್ದೆಲ್ಲ ಆಯಿತು ನೋಡು, ಲಾಸ್ಟಿನ ಚಪಾತಿ ಇದು. ಚಪಾತಿ ಆದಮೇಲೆ ಹೊಟ್ಟೆ ಅಂತೂ ಹಸ್ಯಾಕತ್ತದ ಸಿಕ್ಕಾಪಟ್ಟೆ. ಈಗ ಊಟಕ್ಕೆ ಫಸ್ಟ್ ತಾಟನ್ನ ರೆಡಿ ಮಾಡ್ಕೋಬೇಕು. ಈಗ ಏನೇನು ಮಾಡಾಕತ್ತೀನಿ ಅಂತಂದ್ರೆ ಭಾಗ್ಯ ಬರೋವರೆಗೂ ತಡ್ಕೊಳಕ್ಕಾಗೋದಿಲ್ಲ ನನಗೆ. ಈಗ ಚಪಾತಿ ಸಾಂಬಾರು ಎಲ್ಲ ಘಮ ಬರೋದು ನೋಡಿ ನನಗಂತೂ ಹೊಟ್ಟೆ ಸಿಕ್ಕಾಪಟ್ಟೆ ಫಸ್ಟೇ ಹಸ್ಯಾಕತ್ತಿತ್ತು. ಈಗಂತೂ ಸಾಂಬಾರು ಘಮ ನೋಡಿ ತಿನ್ಬೇಕು, ತಿನ್ನೋವರೆಗೂ ಸಮಾಧಾನ ಇಲ್ಲ, ಇವಾಗ ತಿಂದ್ಬಿಡೋಬೇಕು. ಹಾಗಾಗಿ ಸಾಂಬಾರನ್ನ ರೆಡಿನ ಮಾಡಿ ತಟ್ಟೆನ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರು ಮತ್ತು ಪಲ್ಯ ಇತ್ತಲ್ವ, ಅದೇ ಪಲ್ಯನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಚಟ್ನಿನ ಮಾಡಿಟ್ಟಿದ್ದೇವೆ ನೋಡಿ, ಒಂದು ತಿಂಗಳಾಯಿತು ಆ ಚಟ್ನಿ ಮಾಡಿಟ್ಟು. ಏನಂದರೆ ಏನಾಗಿಲ್ಲ, ಖಾರ ಮಾತ್ರ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ಆದರೆ ಅದ್ರ ರುಚಿ ಆಗಲಿ ಅದು ಕಲರ್ ಆಗಲಿ ಏನೂ ಚೇಂಜ್ ಆಗಿಲ್ಲ. ಒಂದು ತಿಂಗಳಾಯಿತು ಇವಾಗ ನಾನು ಮಾಡಿ ಆ ಚಟ್ನಿ ಸೂಪರಾಗಿದೆ. ಆ ಚಟ್ನಿ ರೆಸಿಪಿ ಕೂಡ ನಾನು ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ ತಿನ್ ತಿನ್ನಕ್ಕಂತೂ. ಅರ್ಜೆಂಟಿಗೆ ನಿಮಗೆ ಟೈಮ್ ಇಲ್ಲ ಪಲ್ಯ ಮಾಡೋಕ್ಕೆ ಚಟ್ನಿ ಮಾಡೋಕ್ಕೆ ಅಂತ ಅಂದಾಗ ಈ ರೀತಿ ಚಟ್ನಿ ನೀವು ಮಾಡಿಟ್ಕೊಂಡ್ರೆ, ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರು ತಿಂಗಳವರೆಗೂ ಕೂಡ ಆ ಚಟ್ನಿನ ನೀವು ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಕೂಡ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಅನ್ನಕ್ಕೆ ಅಥವಾ ಬಿಸಿ ರೊಟ್ಟಿಗೆ ಅಥವಾ ಬಿಸಿ ಚಪಾತಿಗಂತೂ ಸೂಪರಾಗಿರ್ತೈತಿ. ಸಾಂಬಾರು ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬಂದೈತಿ, ಸಾಂಬಾರು ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಅಡುಗೆ ಮಧ್ಯಾಹ್ನದ ಅಡುಗೆ ಇದು. ಭಾಗ್ಯ ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಮಧ್ಯಾಹ್ನದ ಅಡುಗೆ ಮಾಡಿಕೊಂಡು ಬ್ಲೌಸ್ ಎಲ್ಲ ಹೊಲ್ಕೊಂಡು ಎಲ್ಲ ಮಾಡಿ ಇದು ಮಧ್ಯಾಹ್ನದ ಊಟನ ರೆಡಿ ಮಾಡ್ಕೊಂಡಿದ್ದೀನಿ. ಚಟ್ನಿ, ಉಪ್ಪಿನಕಾಯಿ ಮತ್ತು ಪಲ್ಯ, ಸಾಂಬಾರು, ಚಪಾತಿ. ಅದಾದಮೇಲೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ಹಾಗೆ ಕೂತ್ಕೊಂಡೆ. ಆಮೇಲೆ ಭಾಗ್ಯ ಬಂದು ಸಾಯಂಕಾಲ ನೋಡ್ರಿ ಏನು ಅವತಾರ ಮಾಡಕತ್ತಾಳಂತ
ನೋಡಿ, ಎಲ್ಲ ತೆಗೆದು ಹಾಕೊಂಡು ಕೂತಾಳೆ ಇಲ್ಲಿ. ಹಂಗ್ಯಾಕದು?
ಪಿಂಕ್ ಬಿಳಿ.
ಹ್ಞೂ ಎಲ್ಲಿ ತಿರುಗು ನೋಡೋಣ. ಓಹೋ, ಕೊಡ್ತಾ ಇರೋ ಲುಕ್ಕಿಗೂ ಅದು ಸುತ್ಕೊಂಡಿರೋದಕ್ಕೂ ಅಯ್ಯಪ್ಪ ನೀನು ಹಚ್ಕೊಂಡು
ರೋ
ಏನು
ರೋ ರೋ
ನಾಗವಲ್ಲಿ
ರೋ ರೋ ಬರಲ್ಲಪ್ಪ.
ಎಲ್ಲಿ ನಾಗವಲ್ಲಿ?
Rho rho.
ಇಲ್ಲ ನೋಡ್ರಿ, ಎಲ್ಲ ಡಬ್ಬ ಹಾಕಿದ್ಲು. ಮೊನ್ನೆ ಸಿದ್ಧಾರ್ಥನ ಬಲ್ಲಿ ಹೋಗಿದ್ರು, ಸುತ್ತೂರು ಜಾತ್ರೆಗೆ ಹೋಗಿದ್ರು. ಜಾತ್ರೆಗೆ ಹೋದಾಗ ಸಿದ್ಧಾರ್ಥ ಇದೆಲ್ಲ ಕೊಟ್ಟು ಕಳ್ಸ್ಯಾನ ಭಾಗ್ಯಾಗ.
ಏಯ್, ನನ್ನ ಪೇಪರು.
ಇದು ಒಂದು ಹೂವ, ಇದು ಒಂದು ಹೂವ, ಆಮೇಲೆ ಇವೆರಡು ಇವು ಚಂದ ಅದ ಇವು. ಫಂಕ್ಷನ್ಗಳಿಗೆಲ್ಲ ರೆಡಿ ಆದಾಗ ತುರ್ಬಾ ಕಟ್ಕೊಂಡು ಇದನ್ನ ತಲೆಗೆ ಹಾಕೊಂಡ್ಬಿಟ್ರೆ ಮಸ್ತ್ ಇರ್ತೈತಿ, ಚಂದ ಅದಾವ. ಮತ್ತು ಇದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ಇದು ತುಂಬ ಅಂದ್ರೆ ತುಂಬ ಇಷ್ಟ ಆಗೈತಿ ನನಗಿದು. ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಗೊತ್ತೇನಿ ನಿಮಗೆ. ಈ ಮಣಿ ಅಂತೂ ತುಂಬ ಪಳ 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 ಹೊಳಿತಾವ ನೋಡ್ರಿ. ಈಗ ಹಾಕ್ಕೊಂಡಿದ್ದೆ ನಾವು ಮೊನ್ನೆ, ಮಸ್ತ್ ಕಾಣಕತ್ತಿತ್ತು. ಮತ್ತು ಇದು ಒಂದು ಜೊತೆ ಬಳಿ ಕಳ್ಸ್ಯಾನ ಭಾಗ್ಯಾಗಿದು. ಅವತ್ತು ವಿಡಿಯೋ ಮಾಡ್ಬೇಕಂದ್ರೆ ಫೋನ್ ಇರಲಿಲ್ಲ, ಹಾಗಾಗಿ ಇವತ್ತು ತೋರ್ಸಾಕತ್ತೀನಿ. ಅದು ಯಾಕೋ ತೆಗ್ದಿದ್ಲು ಭಾಗ್ಯ, ತೆಗ್ದಿದ್ದಕ್ಕೂ ಒಳ್ಳೇದಾಯ್ತು. ಇದನ್ನ ಸರ ಹಾಕೊಂಡು ತೋರಿಸ್ತೀನಿ ಇರ್ರಿ ಸದ್ ನಿಮಗೆ.
ಹ್ಮ್ ಹ್ಮ್
ಹೆಂಗೆ ಕಾಣಕತ್ತೈತಿ?
Super super.
ನಿಜ ನಾನು ಕನ್ನಡ ನೋಡ್ಕೋಬೇಕು.
ಹ್ಮ್ ಹ್ಮ್
ನೋಡ್ರಿ, ಇದು ಎಷ್ಟು ಚೆನ್ನಾಗಿ ಕಾಣಕತ್ತೈತಿ, ತುಂಬಾನೇ ಇಷ್ಟ ಆಯ್ತು. ಇದು ಸೀರೆ ಮೇಲೆ ಭಾಳ ಚಂದ ಅನಿಸ್ತದ. ಈ ಥರದ್ದು ಬಂಗಾರದ ಮಾಡಿಸ್ಬೇಕು, ಇದು ಬಂಗಾರದಲ್ಲ, ಚಾದ್ರ ತೊಗೊಂಬಂದಿದ್ದು. ಈ ಥರದ್ದು ಬಂಗಾರದ ಮಾಡಿಸ್ಬೇಕು. ಇವಾಗಿರೋ ಬಂಗಾರ ರೇಟ್ಗೆ ನಾವು ಮಾಡಿಸೋ ಪರಿಸ್ಥಿತಿಯಲ್ಲಿ ಇದೀವ? ಇದನ್ನೇ ಹಾಕೊಂಡು ಖುಷಿ ಪಡ್ಬೇಕಷ್ಟೆ. ಚೆನ್ನಾಗೈತಾ ಇದು? ಹೆಂಗೆ ಕಾಣಕತ್ತದ?
ಹ್ಮ್ ಸಖತ್ತಾಗಿ ಕಾಣುತ್ತದೆ. ಹ್ಮ್
ಹೆಂಗೈತಿ ಕಮೆಂಟ್ ಮಾಡಿ ನೋಡೋಣ, ಯಾರಿಗೆಲ್ಲ ಇಷ್ಟ ಆಯ್ತಂತ. ಈ ಥರ ಸಾಧ್ಯವಾದ್ರೆ ನೀವು ಬಂಗಾರದ ಮಾಡಿಸ್ರಿ. ನನ್ನಂತ ನನ್ನ ಕಡೆ ಅಂತೂ ಈ ಥರ ಮಾಡ್ಸೋಕೆ ಆಗೋದಿಲ್ಲ ನನ್ನ ಕೈಯಲ್ಲಿ. ನೀವೇನಾದ್ರೂ ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೊರಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಕುಂದಿರ್ತದೆ ಸೀರೆ ಮೇಲೆ. ನಾವು ಎಲ್ಲ ಇದೇ ಬಂಗಾರದ ಅನ್ಕೋಬೇಕೀಗ.
ಹ್ಮ್
ಆದ್ರೆ ಇದು ಹೆಂಗಂದ್ರೆ ಕುತ್ತಿಗೆ ತುಂಬಾ ಚಂದ ಅನಿಸ್ತೈತಲ್ಲ. ಗುಂಡು ಮುಖ ಇರೋರ್ಗೆ, ಅಗಲ್ ಮೈ ಇರೋರ್ಗೆ ಸಖತ್ತಾಗಿ ಕಾಣ್ತೈತಿ ಇದು. ನಂದು ಇವಾಗ ಕುಂಬಳಕಾಯಿ ಮುಖ ಆಗೈತಿ, ಅದಕ್ಕೆ ಚಂದ ಕಾಣತೈತಿ.
ನಮ್ಮ ಚಂದ.
ಮುಂಚೆ ಎಲ್ಲ ಹಿಂಗಿಟ್ಟು ಇವಾಗ ಹಿಂಗಾಗ್ಬಿಟ್ಟೈತಿ.
ಹ್ಮ್ ಹ್ಮ್
ನಮ್ಗೆಲ್ಲ ಇದೇ ಬಂಗಾರ. ಬಂಗಾರ ಅಂತೂ ತಗೊಳ್ಳೋದಾಗಲ್ಲ, ಇದನ್ನ ಹಾಕೊಂಡು ಖುಷಿ ಪಡ್ಬೇಕಷ್ಟೇ. ಬಂಗಾರದೆಲ್ಲ ಇದಿಂಥದ್ದೆಲ್ಲ ಮಾಡ್ಸಕ್ಕಾಗತ್ತ? ಎಷ್ಟಾಗ್ಬೋದು ಇದ್ರಲ್ಲಿ? ಒಂದ್ ತೊಲಿ ಆಗುತ್ತಾ? ಹತ್ತು ಗ್ರಾಮ್ ಹೇಳ್ತಾರಲ್ಲ, ಅಷ್ಟು ಆಗುತ್ತಾ ಇದು? ಅಷ್ಟೆಲ್ಲ ಆಗುತ್ ಹ್ಮ್ ಆಗ್ಬೋದೇನೋ. ತುಂಬಾನೇ ಇಷ್ಟ ಆಗಿದೆ ನನ್ಗಿದು ಬಂಗಾರದ ಈ ತರ ಮಾಡಿಸ್ಬೇಕು ಅಂತ. ಆದ್ರೆ ಏನ್ ಮಾಡೋದು, ಮಾಡ್ಸಕ್ಕಾಗಲ್ಲ. ಇದನ್ನೇ ನೋಡಿ ಖುಷಿ ಪಡ್ಬೇಕು, ಇದನ್ನೇ ಹಾಕೊಂಡು ಖುಷಿ ಪಡ್ಬೇಕು, ಸಂಭ್ರಮಿಸ್ಬೇಕಷ್ಟೇ ನಾನಿವಾಗ.
ಹ್ಮ್
ಇದು ಭಾಗ್ಯನ್ ಬಳಿ
ಇದು ಬಂಗಾರದು, ಇದು ಬೆಳ್ಳಿದು. ನಮಗ್ ನಾವೇ ಅನ್ಕೋಬೇಕಷ್ಟೇ. ಇದು ನೋಡ್ರಿ, ಛಲ್ ಛಲ್. ಇದನ್ನ ಹಾಕೊಂಡ್ ನೈಟ್ ಏನಾದ್ರು ಹನ್ನೆರಡು ಗಂಟೆ ರಾತ್ರಿ ಫಂಕ್ಷನ್ಗೆ ಎಲ್ಲಿಗಾದ್ರೂ ಕರ್ಕೊಂಡು ಹೋಗಿ ಬರ್ಬೇಕು ಭಾಗ್ಯನಿಗೆ. ಓ ಎಲ್ಲೇ ನಾಗವಲ್ಲಿ ಬಂದ್ಲು ಅನ್ಕೊಂತಾರೆ,
ಹ್ಮ್.
ಘಲ್ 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 ಅಂತ. ನೋಡ್ರಿ, ಬೆಳ್ಳಿ ಬೆಳ್ಳಿಯು ಬೆಳ್ಳಿ ಬಂಗಾರ ಬೆಳ್ಳಿ ಎರಡು ತಗೊಂಡಿದೀವಿ.
ಹ್ಮ್.
ನನಗೆ ಬಂಗಾರ ತಗೋಬೇಕು ಹಾಕೋಬೇಕು ಅನ್ನೋ ಆಸೆನೇ ಇರಲಿಲ್ಲ. ನಿಜಕ್ಕೂ ಹೇಳ್ಬೇಕಂದ್ರೆ ಇಲ್ಲಿವರೆಗೂ ನನಗೆ ಬಂಗಾರ ಮೇಲೆ ಆಸೆ ಇಲ್ಲ. ನನ್ಗೆ ಆಸೆ ಇರೋದು ಏನಂದ್ರೆ ಒಂದು ಉಂಗುರ ತಗೋಬೇಕನ್ನೋ ಆಸೆ ಅಷ್ಟೇ. ಅದ್ರ ಬಿಟ್ಟರೆ ನನ್ಗೆ ಏನೂ ಇಲ್ಲ. ಅದು ಹವಳ ಹವಳ ಹಾಕಿರ್ತಾರಲ್ಲ, ಆ ಹವಳ ಹಾಕಿರುವಂತ ಉಂಗುರ ಮಾಡಿಸ್ಬೇಕು ಅಂತ ಒಂದು ಆಸೆ ಐತೆ. ಅಷ್ಟು ಬಿಟ್ಟರೆ ನನ್ಗೆ ಏನು ಬಂಗಾರ ಮೇಲೆ ಆಸೆನೇ ಇರ್ಲಿಲ್ಲ. ಇದನ್ನ ನೋಡಿದ್ಮೇಲೆ ಆಸೆ ಆಗೈತಿ ಈ ತರದ್ ಒಂದು ಬಂಗಾರದ ಮಾಡಿಸ್ಕೋಬೇಕು ಅಂತ. ಸತ್ಯವಾಗ್ಲೂ ಹೇಳ್ತೀನಿ, ನನ್ ಬಂಗಾರ ಅಂದ್ರೆ ಚೂರುನು ಇಷ್ಟ ಇಲ್ಲ. ನನ್ನ ಅದಕ್ಕೋಸ್ಕರ ನನ್ನ ಹತ್ರ ಯಾವ ಬಂಗಾರನೂ ಇಲ್ಲ. ಇದು ಒಂದೈತಿ, ಇನ್ನೊಂದ್ ಜೊತೆ ಕಿವಿದು ದೊಡ್ಡದೈತೆ ಅಷ್ಟೇ. ಅದ್ರ ಬಿಟ್ರೆ ನನ್ಗೆ ಏನು ಇಲ್ಲ. ಈ ಗುಂಡು ಒಂದು, ಇದೇನ್ ಗುಂಡು ಐತಲ್ಲ ಇಷ್ಟು ಮಾತ್ರ ಇರೋದು. ಇದ್ರ ಬಿಟ್ರೆ ಒಂದು ಚೂರ್ ಬಂಗಾರ ಏನಂದ್ರೆ ಏನೂ ಇಲ್ಲ, ಅದಷ್ಟೇ ಇರೋದು. ನನ್ಗೆ ಇದನ್ನ ಇದನ್ನ ತಗೊಂಡು ಅವ್ರು ಬಂದ್ಮೇಲೆ ನಾನು ಹಾಕೊಂಡ್ಮೇಲೆ ನನ್ಗೆ ಚೆನ್ನಾಗ್ ಅನ್ಸಿದೆ. ನಾನು ಈ ತರ ಬಂಗಾರ ಮಾಡಿಸ್ಬೇಕು ಅಂತ ಆಸೆ ಆಗ್ಬಿಟ್ಟಿದೆ. ಮಾಡಿಸ್ಕೊಂತೀನ ಹಿಂಗೆ ಹೋಗ್ತೀನ ಅಂತ ಗೊತ್ತಿಲ್ಲ. ಇದನ್ನೇ ಹಾಕೊಂಡು ನಾನು ಇವಾಗ ಬಂಗಾರ ಅನ್ಕೊಂತೀನಿ. ಇದೇ ನನ್ನ ಪಾಲಿನ ಬಂಗಾರ ಈಗ
ಅದು ಬಂಗಾರ ಥರನೇ ಕಾಣಿಸ್ತೈತಿ ಹ್ಮ್.
ಅಲ್ಲ. ಚಂದ ಇದೆ. ಭಾಗ್ಯನ್ಗೆ ಬಂಗಾರ ಈ ಬೆಳ್ಳಿ ಬೆಳ್ಳಿ ಮಾಡ್ಸೋಣ ಮದ್ವೆ ಟೈಮಲ್ಲಿ, ಇವಾಗಲ್ಲ ಮದ್ವೆ ಟೈಮಲ್ಲಿ. ಅವ್ರ ಸೋದರ ಹತ್ತಿದಾರ ಅದಾರಲ್ಲ ಎಲ್ಲಾರು ಮಾಡಿಸ್ಕೊಂಡ್ ಬರ್ತಾರ. ಸೋದರ ಅತ್ತಿ ಮಾಡಿಸ್ಕೊಂಬ. ಒಬ್ರು ಈ ತರ ಸರ ಮಾಡಿಸ್ಕೊಂಬರ್ರಿ, ಒಬ್ರು ಈ ತರ ಬಳಿ ಮಾಡಿಸ್ಕೊಂಬರ್ರಿ. ಓಕೆ ಫ್ರೆಂಡ್ಸ್, ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿ. ಈ ತರ ಯಾರ ಹತ್ರ ಅದ್ರದ್ದು ಬಂಗಾರ ಇದ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಎಷ್ಟು ಎಷ್ಟು ತೊಲಿಗೆ ಮಾಡ್ತೀರಾ ಅಂದ್ರೆ ಎಷ್ಟು ಗ್ರಾಮಲ್ಲಿ ಮಾಡ್ಸಿದೀರಾ, ಅದಕ್ಕೆ ಎಷ್ಟಾಯ್ತು ಎಲ್ಲಾನು ತಿಳಿಸಿ. ಅದು ಈಗಿನ ಕಾಲದಲ್ಲಿ ಮಾಡ್ಸಿದೀರಾ ಅಥವಾ ಹಿಂದಿನ ಕಾಲದಲ್ಲಿ ಮಾಡ್ಸಿದೀರಾ ಅಂತಾನು ತಿಳಿಸಿ. ಹಾಗೆ ಇದ್ರ ನೋಡಿ ಯಾರಿಗಾದ್ರೂ ಈ ತರ ಮಾಡಿಸ್ಕೋಬೇಕು ಅನ್ನೋರಿದ್ರೆ ನನಗೂ ಕಮೆಂಟ್ ಮಾಡಿ ತಿಳಿಸಿ. ನನ್ಗೂ ತುಂಬಾ ಆಸೆ ಆಗಿದೆ, ಯಾವಾಗ ಮಾಡಿಸ್ತೀನಿ ಅಂತ ಗೊತ್ತಿಲ್ಲ. ಮಾಡಿಸೋದು ಚಾನ್ಸೇ ಇಲ್ಲ ಬಿಡಿ, ಅದೆಲ್ಲ ಕನ್ಸಿನ ಮಾತು ಅಷ್ಟೇ, ಏನೇನಿಲ್ಲ. ನಮಸ್ಕಾರ.
ಬಾಯ್ ಫ್ರೆಂಡ್ಸ್, ಮುಂದಿನ ಬ್ಲಾಗಿನಲ್ಲಿ ಸಿಗ್ತೀವಿ. ನಾಳೆ ಏನೇನು ಸಮಾಚಾರ ಇರ್ತವೆ ಅಂತ ನೋಡ್ಕೊಂಡ್ ಬರೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಮಾಡಿ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಮುಂದಿನ ಬ್ಲಾಗಲ್ಲಿ ಸಿಗೋಣ, ಬಾಯ್.